ಓಲ್ಡ್ SBM ರಸ್ತೆಯಲ್ಲಿ ಸಾರ್ವಜನಿಕರು ದಿನನಿತ್ಯ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಬೆಂಗಳೂರು ಹೊರವಲಯ ನೆಲಮಂಗಲ ನಗರಸಭೆ ಮುಂದೆ ಇರುವ ಓಲ್ಡ್ SBM ರೋಡ್ನಲ್ಲಿ ಸಾರ್ವಜನಿಕರು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ಮಾರ್ಕೆಟ್ ಏರಿಯಾ ಆಗಿರೋ ಕಾರಣ ದಿನನಿತ್ಯ ಸಾವಿರಾರು ವಾಹನಗಳು ಓಡಾಡುತ್ತವೆ ಮತ್ತು ಜನಸಂದಣಿ ತುಂಬಾ ಜಾಸ್ತಿ ಇರುತ್ತದೆ. ಮತ್ತು ಈ ಭಾಗದಲ್ಲಿ ಅಂಗಡಿ ಮಾಲೀಕರು ತಮ್ಮ ಅಂಗಡಿ ಬೋರ್ಡ್ಗಳನ್ನು ರೋಡಿನಲ್ಲಿ ಇಟ್ಟಿರುವ ಕಾರಣ ಟ್ರಾಫಿಕ್ ಜಾಮ್ ಸಮಸ್ಯೆಯಾಗುತ್ತಿದ್ದು ಮತ್ತು ವಾಹನಗಳನ್ನು ಸರಿಯಾಗಿ ನಿಲ್ಲಿಸದೇ ಇರುವುದು ಟ್ರಾಫಿಕ್ ಜಾಮ್ಗೆ ಮತ್ತೊಂದು ಕಾರಣವಾಗಿದೆ. ಇದರಿಂದ ದಿನನಿತ್ಯ ಓಡಾಡುವ ಸಾವಿರಾರು ಸಾರ್ವಜನಿಕರಿಗೆ ತೊಂದರೆ ಅನುಭವಿಸುತ್ತಿದ್ದಾರೆ. ಈ ಟ್ರಾಫಿಕ್ ಜಾಮ್ನಿಂದ ವಾಹನಗಳ ಮಧ್ಯೆ ಅಪಘಾತವಾಗಿ ಮಾತಿಗೆ ಮಾತು ಬೆಳೆದು ಗಲಾಟೆಯಾಗಿರುವ ಹಲವಾರು ಉದಾಹರಣೆಗಳಿವೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಇದರ ಬಗ್ಗೆ ಕ್ರಮ ವಹಿಸಬೇಕೆಂಬುದು ನಮ್ಮ ಆಶಯವಾಗಿದೆ.
ಪೇಟೆ ಬೀದಿಗೆ ಮುಖ್ಯವಾದಂಥ ರೋಡು, ಬಟ್ ರಸ್ತೆ ಕಿರಿದಾಗಿದೆ. ರಸ್ತೆ ಕಿರಿದಾಗಿದ್ದರಿಂದ ಏನಾಗುತ್ತೆ, ಇಲ್ಲಿ ಬಂದ್ಬಿಟ್ಟು ಎಲ್ಲರೂ ಹೋಗೋರೆಲ್ಲ ಏನು ಮಾಡ್ತಾರೆ, ಇಲ್ಲೇ ಅಂಗಡಿಗಳ ಮುಂದೆ ಗಾಡಿ ಹಾಕ್ಬಿಟ್ಟು ಹೊರಟೋಗ್ತಾರೆ. ಬಟ್ ಯಾವ್ದಾದ್ರು ಆ ಕಡೆಯಿಂದ ಈ ಕಡೆಯಿಂದ ಗಾಡಿಗಳು ಬಂದರೆ ಇಲ್ಲಿ ಜನಕ್ಕೆ ತೊಂದರೆ ಆಗುತ್ತೆ. ಹಾಗಾಗಿ ಅಂಗಡಿಯವರು ಸ್ವಲ್ಪ ಜನಕ್ಕೆ ನೋಡಿಕೊಂಡು ಗಾಡಿಗಳು ನಿಲ್ಲಿಸಿ, ಹೇಗಂದ್ರೆ ಹಾಗೆ ನಿಲ್ಲಿಸಬೇಡಿ ಅಂತ ಅಂಗಡಿಯವರು ಕೂಡ ಈ ಏನು ಖರೀದಿ ಮಾಡಕ್ ಬರ್ತಾರೆ ಅವ್ರಿಗೆ ಹೇಳ್ಬೇಕು. ಆಮೇಲೆ ಈ ನಮ್ಮ ನಗರಸಭೆಯವರು ಸಹ ಇದನ್ನು ಪರಿಗಣಿಸಿ ಸ್ವಲ್ಪ ನೋಡಿ, ಆ ಗಾಡಿಗಳು ಒಂಚೂರು ನೋಟಿಸ್ ಮಾಡಿ, ಅಂಗಡಿಯವ್ರಿಗೆಲ್ಲ ನೋಟಿಸ್ ಕೊಟ್ಟು ಸ್ವಲ್ಪ ಪಾರ್ಕಿಂಗು ಎಲ್ಲ ನೀಟಾಗಿ ನಿಲ್ಸೋ ಥರ ವ್ಯವಸ್ಥೆ ಮಾಡಬೇಕು. ಇಲ್ಲ ಅಂತಂದ್ರೆ ಏನಾಗುತ್ತೆ, ಈಗ ಇಲ್ಲಿ ಯಾರೋ ಒಬ್ರು ಗಾಡಿ ನಿಲ್ಸಿರ್ತಾರೆ. ನಮ್ಮ ಜನ ಹೆಂಗ್ ಗೊತ್ತಾ, ಯಾರ್ಯಾರೋ ಸಾವಿರಾರು ಕೋಟಿ ಹೊಡೆದು ತಿಂತಾ ಇದ್ದಾರೆ, ಅದ್ರ ಬಗ್ಗೆ ಯೋಚನೆ ಮಾಡಲ್ಲ. ಬಟ್ ಗಾಡಿಗೆ ಏನಾದರೂ ಒಂಚೂರು ಟಚ್ ಆಗೋದ್ರೆ ದೊಡ್ಡ ದೊಡ್ಡ ಜಗಳಗಳೇ ಆಗ್ತವೆ. ತುಂಬ ಕೆಟ್ಟ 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 ಮಾತುಗಳಲ್ಲಿ ಮಾತಾಡೋಕೆ ಶುರು ಮಾಡ್ತಾರೆ. ಹಾಗಾಗಿ ಅಂಗಡಿಯವರು ಬರುವಂಥ ಇಲ್ಲಿ ಏನು ಅಂಗಡಿಗೆ ಬರ್ತಾರೆ ಗ್ರಾಹಕರು, ಅವ್ರಿಗೂ ಸಹ ಸ್ವಲ್ಪ ಸರಿಯಾಗಿ ನಿಲ್ಲಿಸಿ, ಒಂದು ಸಮರ್ಪಕ ಒಂದು ಇದ್ರಲ್ಲಿ ನಿಲ್ಲಿಸಿ ಅಂತ ಹೇಳ್ಬಿಟ್ಟು ಅಂಗಡಿಯವರು ಯಾರಿಗೆ ಬರ್ತಾರೆ ಅವ್ರಿಗೆ ಹೇಳ್ಬೇಕು. ಆಮೇಲೆ ನಗರಸಭೆಯವ್ರಿಗೂ ಇದನ್ನು ಮುಖ್ಯವಾಗಿ ಪರಿಗಣಿಸಿ, ರಸ್ತೆ ಮೊದಲೇ ಚಿಕ್ಕದಾಗಿದೆ. ರಸ್ತೆ ಮೊದಲೇ ಚಿಕ್ಕದಾಗಿರೋದ್ರಿಂದ ಏನಾಗುತ್ತೆ, ಸಮಸ್ಯೆಗಳು ಉಂಟಾಗುತ್ತೆ. ಹಾಗಾಗಿ ನಗರಸಭೆಯವರು ಇದನ್ನ ಪರಿಗಣಿಸಿ ಇಲ್ಲಿ ಒಂಚೂರು ಒಂದು ಮಾನದಂಡ ಮತ್ತೆ ಅಂಗಡಿಯವರಿಗೆ ಸ್ವಲ್ಪ ನೋಟಿಸ್ ಕೊಟ್ಟು ಒಂದು ಪಾರ್ಕಿಂಗ್ ವ್ಯವಸ್ಥೆ ಮಾಡಬೇಕು. ಇಲ್ಲಿ ಪಾರ್ಕಿಂಗ್ ಇಲ್ಲ, ಬಟ್ ಆದ್ರೂ ಇರೋವಂಥ ಜಾಗದಲ್ಲಿ ಒಂದು ಸರಿಯಾದ ಸದ್ಬಳಕೆ ಮಾಡ್ಕೊಬೇಕು ಅಂತ ಅಂಗಡಿಯವ್ರಿಗೆ ಹೇಳ್ಬೇಕು ಅಂತ ನಾನು ಕೇಳ್ಕೊಂತಾ ಇದ್ದೀನಿ.
ಮೊಹಮ್ಮದ್ ಅಲೀಂ, Chamundi news, Nelamangala.